ಇದೆ engineering for agriculture, engineering for health, engineering for environment ಅಂತ ಥೀಮ್ ಇದೆ. ಇಂದು ಎಂಜಿನಿಯರಿಂಗ್ ಫಾರ್ ಅಗ್ರಿಕಲ್ಚರ್ ಅಂದರೆ ಈ ಇರ್ತಕ್ಕಂಥ 191 ಮಂಡನೆ ಆಗ್ತಕ್ಕಂಥ ಪೇಪರ್ಗಳಲ್ಲಿ ಎಂಜಿನಿಯರಿಂಗನ್ನು ಅಗ್ರಿಕಲ್ಚರಿಗೆ ಯಾವ ರೀತಿ ಸೂಕ್ತ ಬಳಸ್ಕೋಬಹುದು. ಫಾರ್ ಎಕ್ಸಾಂಪಲ್, ಇಸ್ರೇಲ್ ಮಾದರಿ ಅಗ್ರಿಕಲ್ಚರು ಕೂಡ ಇದರಲ್ಲಿ ಸೇರಿರ್ತದೆ. ಅದೇ ಥರ ಎಂಜಿನಿಯರಿಂಗನ್ನು ಜಲಮಾಲಿನ್ಯವನ್ನು ತಡೆಗಟ್ಟೋದು ಹೇಗೆ, ಅದರಿಂದ ಈಗ ತಾವು ಹೇಳಿದ್ರಿ ವಾಟರ್ ಇರ್ತಕ್ಕಂಥ ಕಂಟೆಂಟ್ಸ್, ಲೈಟ್ ಮೆಟಲ್ಸ್ ಅಂತ ಹೇಳಿದ್ರಿ, ಹೆವಿ ಮೆಟಲ್ಸ್ ಅಂತ ಹೇಳಿದ್ರಿ. ಅದನ್ನು ಮ್ಯಾನ್ಯುಯಲ್ ಆಗಿ ನೋಡೋದಕ್ಕಿಂತಲೂ ಕೂಡ ಟೆಕ್ನಾಲಜಿ ಬಳಸ್ಕೊಂಡ್ರೆ ಪ್ರಿಸಿಷನ್ನು, ಅಕ್ಯುರಸಿ ಚೆನ್ನಾಗಿರುತ್ತೆ ಅಂತಕ್ಕಂಥ ಕಾರಣದಿಂದ ಅದನ್ನು ಕೂಡ ಸೇರಿಸ್ಕೊಂಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂಥ ಪೇಪರ್ಗಳನ್ನು ಮಂಡಿಸಲಿಕ್ಕೆ ಅವಕಾಶ ಇದೆ. ಅದೇ ಥರ ಎಂಜಿನಿಯರಿಂಗ್ ಫಾರ್ ಎನ್ವಿರಾನ್ಮೆಂಟ್, ಎಂಜಿನಿಯರಿಂಗನ್ನು ಬಳಸಿ ಬರ್ತಾ ಇರ್ತಕ್ಕಂಥ ಎಮರ್ಜಿಂಗ್, ಹೊಸ ಹೊಸ ಎಮರ್ಜಿಂಗ್ ಟೆಕ್ನಾಲಜೀಸ್ ಏನು ಬರ್ತಾ ಇದ್ದಾವೆ, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಮಷಿನ್ ಲರ್ನಿಂಗ್ ಇರ್ಬೋದು, ಡೇಟಾ ಸೈನ್ಸಸ್ ಇರ್ಬೋದು, ಆಮೇಲೆ ಅಂಟೆನಾಸ್ ಅಂಡ್ ಪ್ರಾಪಗೇಷನ್ಸ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್, ವಿದ್ಯುನ್ಮಾನ ವಿಭಾಗದ ಎಲ್ಲವನ್ನೂ ಬಳಸಿಕೊಂಡು ಈ ಸಮಸ್ಯೆಗಳಿಗೆ ಉತ್ತರ ಕೊಡ್ತಾ ಇರ್ತಕ್ಕಂಥ ಸಮ್ಮೇಳನ ಇದು. ಇದು ನೇರವಾಗಿ ಹೇಳೋದಾದರೆ ಎನ್ವಿರಾನ್ಮೆಂಟಿಗೆ, ಜಲಮಾಲಿನ್ಯಕ್ಕೆ ಮತ್ತು ವಾಯು ಮಾಲಿನ್ಯ ಮತ್ತು ಬೇರೆ ಬೇರೆ ಇರ್ತಕ್ಕಂಥ ಬರ್ನಿಂಗ್ ಇಶ್ಯೂಸ್ನು ಕೂಡ ಮಂಡಿಸಲಿಕ್ಕೆ, ಅದಕ್ಕೆ ಸೊಲ್ಯೂಷನ್ಗಳನ್ನ ಮಂಡಿಸಲಿಕ್ಕೆ ಅವಕಾಶ ಇದೆ.
One more opinion.
ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ ಇದ್ದೇವೆ. ಸೊ ಆ ಕಾರಣಕ್ಕಾಗಿ ನಾವು ಮಾಧ್ಯಮ ಮಿತ್ರರಲ್ಲಿ ಒಂದು ವಿನಂತಿ, ಈ ಒಂದು ಕಾರ್ಯಕ್ರಮಕ್ಕೆ ಸೂಕ್ತವಾದಂತಹ ಪಬ್ಲಿಸಿಟಿಯನ್ನು ಕೊಟ್ಟು ಎಲ್ಲರೂ ಇದರಲ್ಲಿ ಭಾಗಿಯಾಗಿ ಈ ರಿಸರ್ಚ್, ಈಗ ಏನು ನಾವು ಸಂಶೋಧನಾ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ, ಅಂತಾರಾಷ್ಟ್ರೀಯ ಸಮ್ಮೇಳನ, ಇದರ ಮೂಲ ಉದ್ದೇಶ ಯಾವಾಗಲೂ ಅಷ್ಟೇ ರಿಸರ್ಚ್ ಅಂತಕ್ಕಂಥದ್ದು ರಿಸರ್ಚ್ ಫಾರ್ ನೇಷನ್ಸ್ ಡೆವಲಪ್ಮೆಂಟ್ ಅಂತ, ಸಂಶೋಧನೆ ದೇಶದ ಅಭಿವೃದ್ಧಿಗೆ ಪೂರಕವಾಗಿ ನಡೀತಾ ಇರ್ತಕ್ಕಂಥದ್ದಾಗಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಬೋಧಕರಿಗೆ ಇದರಿಂದ ಅನುಕೂಲಗಳು ಕೂಡ ಆಗಿರೋದ್ರಿಂದ, ಸಮಾಜಕ್ಕೆ ಅನುಕೂಲ ಆಗ್ತಾ ಇರೋದ್ರಿಂದ, ದೇಶಕ್ಕೆ ಅನುಕೂಲ ಆಗ್ತಾ ಇರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಸೂಕ್ತವಾದಂತಹ ಒಂದು ಪ್ರಚಾರವನ್ನು ಕೊಟ್ಟು ಇದನ್ನು ಯಶಸ್ವಿಗೊಳಿಸಿಕೊಳ್ಬೇಕು ಅಂತ ಕೇಳ್ತಾ ಇದ್ದೀನಿ. ಈ ಪ್ರಬಂಧಗಳ ಮಂಡನೆ ನಡೀತದೆ. ಆ 191 ಪ್ರೆಸೆಂಟ್ ಮಾಡಿರ್ತಕ್ಕಂಥ ಪೇಪರ್ಗಳದ್ದು ಒಂದು ಹಾರ್ಡ್ ಕಾಪಿಯನ್ನು ಮತ್ತು ಸಾಫ್ಟ್ ಕಾಪಿಯನ್ನು ತಮಗೆ ಬಿಡುಗಡೆಯಾದ ನಂತರ ಕೊಡ್ತೇವೆ.
Okay.
ತಾವು ಸೂಕ್ತವಾಗಿ ಅದನ್ನು ಯಾವ ಯಾವ ವರ್ಗಗಳಿಗೆ ತಲುಪಿಸ್ಬೇಕು, ರೈತರಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಮಿಕರಿರ್ಬೋದು, ತಾವು ಹೇಳಿದರೆ ಅದರಿಂದ ಮಾಲಿನ್ಯಗಳಿರ್ಬೋದು, ಅದಕ್ಕೆ ಸೂಕ್ತವಾಗಿ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ತಾವು ಮಾಡಬೇಕು.
ಓಕೆ, ಅಷ್ಟೇ.
ಇದ್ರದ್ದು ಏನು ಬರ್ನಿಂಗ್ ಇಶ್ಯೂಸ್ ಇದೆ ಈ ಕೋಲಾರ, chikkaballapura ಅವಿಭಜಿತ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಈ ಎಲ್ಲ ಒಂದು ಏರಿಯಾವನ್ನು ಸೇರಿ ಏನು ಪ್ರಚಲಿತ ಸಮಸ್ಯೆಗಳೇನಿದಾವೆ ಅವುಗಳನ್ನು ಅಡ್ರೆಸ್ ಮಾಡ್ಬೋದು.
ಬೆಂಗಳೂರು ಗ್ರಾಮಾಂತರ.
ಆ ಪ್ರಚಲಿತ ಸಮಸ್ಯೆಗಳಲ್ಲಿ ನಿರುದ್ಯೋಗ ಸಮಸ್ಯೆನೂ ಕೂಡ ಹೌದು. ಸಂಶೋಧನೆ ನಡೆದ್ರೆ ದೇಶಕ್ಕೆ
What ಪ್ರಾಬ್ಲಮ್ಮು.
ಈ ನೀರಿಂದು ಅದು ಈಗ ನಾವು ಕೊಡ್ತಾ ಇರ್ತಕ್ಕಂಥ ಒಂದು ಥೀಮಲ್ಲಿ artificial intelligence engineering for environment sustainability ಅಂತಿದೆ. ಅದರಲ್ಲಿ ನೀರು ಕೂಡ ಸೇರುತ್ತೆ. ಈಗ ನಿಮಗೆ ಈ ಕೋಲಾರ ಜಿಲ್ಲೆಗೆ ಬರ್ತಾ ಇರ್ತಕ್ಕಂಥ ನೀರಿರ್ಬೋದು, ಅದರದ್ದು ಮಾಲಿನ್ಯ ಇರ್ಬೋದು, ಅದರಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳಿರ್ಬೋದು, ಎಲ್ಲದನ್ನೂ ಕೂಡ ಸಾಲ್ವ್ ಮಾಡಲಿಕ್ಕೆ ಈ ಕಾರ್ಯಕ್ರಮದಲ್ಲಿ ಬರ್ತಕ್ಕಂಥ ಪೇಪರ್ಸ್ ಏನಿದಾವೆ, ಈ ಕಂಪ್ಯೂಟರ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಸೊ ಈ ವಿದ್ಯುನ್ಮಾನ ಟೆಕ್ನಾಲಜಿಯನ್ನು ಬಳಸ್ಕೊಂಡು, ಕಂಪ್ಯೂಟರ್ ಟೆಕ್ನಾಲಜಿಯನ್ನು ಬಳಸ್ಕೊಂಡು ನೀರಿನ ಈ ವಾಟರ್ ಪೊಲ್ಯೂಷನ್ ಅಂತ ಏನು ಹೇಳ್ತೀವಿ, ಅದನ್ನು ತಡೆಗಟ್ಟೋದು ಹೇಗೆ ಅನ್ನೋದು ಕೂಡ ಇದಾವೆ ಸರ್. ಈ ಪರ್ಟಿಕ್ಯುಲರ್ ಈ ಇಂಟರ್ನೆಟ್ ಆಫ್ ಥಿಂಗ್ಸ್ ಅಂತ ಏನಿದೆ, ಮತ್ತು ಆಂಟೆನಾಸ್ ಅಂಡ್ ಪ್ರಾಪಗೇಷನ್ಸ್ ಅಂತ ಏನಿದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನಿದೆ, ಮಷಿನ್ ಲರ್ನಿಂಗ್, ಇವೆಲ್ಲವೂ ಕೂಡ ಎಮರ್ಜಿಂಗ್ ಟೆಕ್ನಾಲಜೀಸು. ಈಗ ಬರೀ ಬರ್ನಿಂಗ್ ಇಶ್ಯೂಸ್ ಏನಿದೆ, ಈಗಿರ್ತಕ್ಕಂಥ ಮಾಲಿನ್ಯ ಸಮಸ್ಯೆ, ಈಗ ತಾವು ಹೇಳಿದ್ದೇನಂತಂದರೆ ಮಾಲಿನ್ಯ ಸಮಸ್ಯೆ ಇರ್ಬೋದು, ಪರಿಸರ ಸಮಸ್ಯೆಗಳಿರ್ಬೋದು, ಅವೆಲ್ಲವನ್ನೂ ಸೇರಿಸ್ಕೊಂಡಿದೆ. ಈಗ ನಾವು ಇರ್ತಕ್ಕಂಥ ಈ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನ ಇಂಜಿನಿಯರಿಂಗ್ಗೆ ಸಂಬಂಧಪಟ್ಟಿದ್ದಾದರೂ ಕೂಡ ಇಂಜಿನಿಯರಿಂಗನ್ನು ಬಳಸಿಕೊಂಡು ಪರಿಸರ ಮತ್ತು ಆ ಬೇರೆ ಬೇರೆ ಇದಕ್ಕೆ ಹೇಗೆ ಸೊಲ್ಯೂಷನ್ ಕೊಡ್ಬೋದು ಅಂತಕ್ಕಂಥದ್ದನ್ನು ಈ 191 ಪೇಪರ್ಗಳಲ್ಲಿ ಅದು ಕೂಡ ಅಡಕವಾಗಿರುತ್ತೆ. ಹಾಗಾಗಿ ಆ ತಾವು ಹೇಳಿರ್ತಕ್ಕಂಥದ್ದು ಕೂಡ ನಮಗೆ ಗಮನದಲ್ಲಿದೆ. ಅದನ್ನು ಆ ಥರದ ಪೇಪರ್ಗಳು ಕೂಡ ಇಲ್ಲಿ ಇದ್ದಾವೆ, ಆ ಪ್ರಬಂಧಗಳು ಕೂಡ ಮಂಡನೆ ಆಗ್ತವೆ.
ಸರ್, ಯಾಕೆ? ಹಾಂ, ಶುರು ಮಾಡಿ ಪ್ರಿನ್ಸಿಪಲ್ ಸರ್. ನೀವು ಆ ಕಡೆ ನೋಡ್ದಂಗಿದೆ ನಾವು.
ಬಾ ಹಿಂದೆ ಬಾ.
ಸರ್, ಇನ್ನು ಸ್ವಲ್ಪ ಹತ್ರ ಬನ್ನಿ ಸರ್. ಈ ಶ್ಯಾಮು ಬಂದರೆ ಈ ಕಡೆ. ಸುಮ್ಮನೆ ನಾನು ಕರೆಕ್ಟ್.
ಸರ್, ಈ ಕಡೆ ನೋಡಿ. ಹ್ಞೂ, ಇದ್ದರೆ ಸಾಕು ಸರ್.
ಕೂತಿರೋರ ಹೆಸರುಗಳು ಬರ್ಕೊಡ್ತೀರಿ.